ಏನಕ್ಕರು ನೀವು ಹಿಂಗ ಮಾಡ್ಕೊಳೋದು? ಮನೆ ತುಂಬ ಒಳ್ಳೆ ಕಿಲ್ಕಿಲ ಅಂತ ಎಂತ ಚೆನ್ನಾಗಿ ಓಡಾಡ್ತಿದ್ರಿ, ಇವಾಗ ನೋಡಿದ್ರೆ ಹೆಂಗೆ ಮಾಡ್ಕೊಂಡು ಕುಂತಿದ್ದೀರಾ ನೋಡಿ. ನೀವು ಹುಷಾರಾಗಿರ್ಬೇಕು ತಾನೇ. ನನಗಂತೂ ಸಾನೆ ಬೇಸರ ಆಗ್ತೈತೆ. ಅವರು ಇನ್ನೂ ಬಂದಿಲ್ಲ, ಅವ್ರು ಬಂದ್ಮ್ಯಾಗೆ ಅವ್ರಿಗೂ ಹೇಳ್ತೀನಿ. ಅಮೃತಧಾರೆ ಬಂದು ನನ್ನ ಒಂಬತ್ತನೇ ಸೀರಿಯಲ್. ನಾನು ನನ್ಗೆ ಸ್ಟಾರ್ಟಿಂಗ್ ಬಂದಾಗ ಹೋಗೈತೆ ಬಂದೈತೆ ಇದೆಲ್ಲ ಬರ್ತಾ ಇರಲಿಲ್ಲ. ಅದನ್ನು ಕೂರಿಸ್ಕೊಳ್ಳಿಕ್ಕೆ ನಾನು ಒಂದು ತಿಂಗಳು ತಗೊಂಡಿದ್ದೀನಿ. ಜನ ಬಂದ್ಬಿಟ್ಟು ಮಲ್ಲಿ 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 ಅಂತ ಹೇಳಿ ಹಿಂಗೆಲ್ಲ ಹಿಡ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಓ.
ನಿಮಗೆ ನಾವಿದ್ದೀವಿ, ನಿಮ್ಗೇನಾದರೂ ತೊಂದರೆ ಆದರೆ ನಮಗೆ ಫೋನ್ ಮಾಡು ಅಂತ ಹೇಳಿ ನಂಬರೆಲ್ಲ ಕೊಟ್ಬಿಟ್ರು. ಅವ್ರಿಗೇನು ಹೆಲ್ಪ್ ಮಾಡಿಲ್ಲ, ಅವ್ರಿಗೇನು ಅಂದರೆ ನಮ್ಮಿಂದ ಅವ್ರಿಗೇನು ಆಗಿಲ್ಲ, ಆದರೂ ಕೂಡ ನಮ್ಮ ಮನೆ ಮಗಳು ಅನ್ನೋ ಥರ ನಮ್ಮನ್ನು ನೋಡ್ತಾರಲ್ಲ, It's god gift ಅಂತ ಹೇಳ್ಬೋದು.
ಹ್ಮ್. ಅಂದ್ರೆ ನೀವು ಇವಾಗ ಬ್ಯುಸಿ ಶೆಡ್ಯೂಲ್ ಅಂದ್ರೆ ಜನಗಳಿಗೆ ನೀವು ಹೆಚ್ಚು ಹತ್ರ ಆಗಿದ್ದೆ ಕಿರುತೆರೆ ಮುಖಾಂತರ. ಆಕ್ಚುಲಿ ಈ ಒಂದು ಅಪಾಯವಿದೆ ಎಚ್ಚರಿಕೆ, ಓಕೆ ಇಲ್ಲಿ ನಮ್ಮ ಮಲ್ಲಿ ಕ್ಯಾರೆಕ್ಟರ್ ಒಬ್ರು ಮಾಡಿದಾರಲ್ಲ, ಆಕ್ಚುಲಿ ಎಷ್ಟೊಂದು ಜನ ಅದೇ ರಿವ್ಯೂ ಕೂಡ ಕೊಟ್ಟಿದ್ದಿದ್ದು, ಮಲ್ಲಿ ಮಾಡಿದಾರಲ್ಲ ನೋಡೋಣ ಅಂತ ಹೇಳಿ. ನಿಮ್ಮ ಕಿರುತೆರೆ ಜರ್ನಿ ಬಗ್ಗೆ ಹೇಳೋದಾದ್ರೆ, ಯಾಕಂದ್ರೆ ಕಿರುತೆರೆಗೆ ನೀವು ಎಂಟ್ರಿ ಆಗಿದೆ ಒಂದು ಮುಗ್ಧ ಮನಸ್ಸಿನ ಮಲ್ಲಿ ಕ್ಯಾರೆಕ್ಟರ್ ಆಗಿ, ಎಲ್ಲರೂ ನಿಮ್ಮ ಆ ಡೈಲಾಗ್ ಕೇಳಿದ್ರೆ ಆ ಡೈಲಾಗಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಡಿ ನೀವು.
ಇಲ್ಲ, ಆ್ಯಕ್ಚುಲಿ ಇದು ಅಮೃತಧಾರೆ ಬಂದು ನನ್ನ ಒಂಬತ್ತನೇ ಸೀರಿಯಲ್.
ಹೌದು, ಓಕೆ
ಸೊ ನಾನು ಪಾಸ್ಟ್ ಏಯ್ಟ್ ಇಯರ್ಸಿಂದ ಇಂಡಸ್ಟ್ರಿಯಲ್ಲಿದ್ದೀನಿ.
ಓಕೆ
ಇದಕ್ಕೆ ಮುಂಚೆ ನಾನು ಝೀ ಕನ್ನಡದಲ್ಲೇ ಉಘೆ ಉಘೆ ಮಾದೇಶ್ವರ ಅನ್ನೋ ಒಂದು ಸೀರಿಯಲ್ನಲ್ಲಿ ಪಾತ್ರವನ್ನು ಮಾಡಿದ್ದೆ.
ಓಕೆ ಓಕೆ
ಮಾದೇಶ್ವರನ ಚಿಕ್ಕಿ ಕ್ಯಾರೆಕ್ಟರ್ ಮಾಡಿದ್ದೆ, ರೇಣುಕಾ ಅಂತ.
ಹ್ಮ್ ಹಾ ಓಕೆ
ಅದು ನನ್ನ ಫಸ್ಟ್ ಸೀರಿಯಲ್. ಅದಾದ ನಂತರ ನಾಯಕಿ, ಸರ್ವಮಂಗಳ ಮಾಂಗಲ್ಯ, ಶಾಂತಂ ಪಾಪಂ ಕೂಡ ಮಾಡಿದ್ದೆ.
ಓಕೆ
ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ, ಪ್ರೇಮ್ ಜೊತೆ ಅಂಜಲಿ, ನಂತರ ರಾಮಾಚಾರಿ ಮಾಡಿದೆ. ರಾಮಾಚಾರಿ ರಾಮಾಚಾರಿಯ ತಂಗಿ ಕ್ಯಾರೆಕ್ಟರ್ ಮಾಡಿದೆ, ಶ್ರುತಿ ಅಂತ.
ರಾಮಾಚಾರಿ, ಹಾ ಓಕೆ ಗೊತ್ತು. ಯಾ ಹೌದು ಹೌದು.
ಸೊ ಅದು ಮಾಡಿ ಆದಮೇಲೆ ನಾನು ಉದಯ ಟಿ ವಿನಲ್ಲಿ ಒಂದು ಸೀರಿಯಲ್ ಮಾಡಿದೆ.
ಹ್ಮ್
ಅದಾದಮೇಲೆ ನಂಗೆ ಅಮೃತಧಾರೆ ಸಿಕ್ಕಿದ್ದು.
ಹ್ಮ್
ಅಮೃತಧಾರೆಯಲ್ಲಿ ಅಂದರೆ ನನಗೆ ರಾಮಾಚಾರಿಯಲ್ಲಿ ಒಳ್ಳೆ ಫೇಮ್ ಇತ್ತು, ಜನ ಎಲ್ಲಿ ಹೋದರೂ ಶ್ರುತಿ ಅಂತ ಗುರ್ತು ಹಿಡಿತಾ ಇದ್ರು.
ಹೌದು.
ಬಟ್ ಮಲ್ಲಿ ಅನ್ನೋ ಪಾತ್ರಕ್ಕೆ ಜನ ತುಂಬಾ ಅಟ್ಯಾಚ್ ಆಗಿಬಿಟ್ರು.
ಹಾ
ಏಕೆಂದರೆ ಅಷ್ಟು ಮುಗ್ಧ ಕ್ಯಾರೆಕ್ಟರ್ ಅದು.
ಹ್ಮ್
ನಾನು ಸ್ಟಾರ್ಟಿಂಗ್ ಬಂದಾಗ ಹೇಗೆ ಒಪ್ಕೊಳ್ತಾರೋ,
ಕರೆಕ್ಟ್, ನಿಮ್ಮ ಫೇಸ್ಗೂ ಅದು ಕರೆಕ್ಟಾಗಿ ಸೂಟ್ ಆಗುತ್ತೆ ಅದು.
ಹೇಗೆ ತಗೊಳ್ತಾರೋ ಏನೋ ಜನ ಅಂತ ಹೇಳಿ ತುಂಬಾ ಭಯ ಬಿದ್ದಿದೆ. ಏಕೆಂದರೆ ಇಲ್ಲಿವರೆಗೂ ನಾನು ಮಾಡಿದಂಥ ಪಾತ್ರಗಳೆಲ್ಲ ಬರೀ ಈ ಕಾಲೇಜ್ ಹುಡುಗಿ ಕ್ಯಾರೆಕ್ಟ್ರು, ಸ್ಕೂಲ್ ಹುಡುಗಿ ಕ್ಯಾರೆಕ್ಟ್ರು, ಬ್ರಾಹ್ಮಣರ ಮನೆ ಹುಡುಗಿ ಕ್ಯಾರೆಕ್ಟ್ರು, ಈ ಥರ ಮಾಡ್ತಾ ಇದ್ದಿದ್ದು. ಇದು ಕಂಪ್ಲೀಟ್ಲಿ ಡಿಫ್ರೆಂಟ್. ಇದು ಹಳ್ಳಿ ಹುಡುಗಿ ಇಲ್ಲಿ ಸಿಟಿಗೆ ಬಂದು ಅಲ್ಲಿ ಆಕೆಗೆ ಮೋಸ ಆಗಿರುತ್ತೆ, ಮನೆ ಓನ್ ಮನೆ ಯಜಮಾನ್ರಿಂದ ಮೋಸ ಆಗಿರುತ್ತೆ.
ಹ್ಮ್ ಹ್ಮ್ ಯಜಮಾನ್ರು.
ಸೊ ಆ ಹುಡುಗಿ ಮನೆಗೆ ಸೊಸೆ ಆಗುವಂಥ ಕ್ಯಾರೆಕ್ಟ್ರು.
ಹ್ಮ್
ನಾನು ನನ್ಗೆ ಸ್ಟಾರ್ಟಿಂಗ್ ಬಂದಾಗ ಹೋಗೈತೆ ಬಂದೈತೆ ಇದೆಲ್ಲ ಬರ್ತಾ ಇರಲಿಲ್ಲ.
<laughs>
ಅದನ್ನು ಕೂರಿಸ್ಕೊಳ್ಳಿಕ್ಕೆ ನಾನು ಒಂದು ತಿಂಗಳು ತಗೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಪಾತ್ರಕ್ಕೆ ನಾನು ಕಂಪ್ಲೀಟಾಗಿ ಒಗ್ಗಲಿಕ್ಕೆ ಒಂದು ತಿಂಗಳು ತೊಗೊಂಡಿದ್ದೀನಿ.
ಹ್ಮ್
ಆ್ಯಂಡ್ ಅದಾದಮೇಲೆ ಹೋಗ್ತಾ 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 ನನಗೆ ನಮ್ಮ ಟೀಮ್ ಅವರೆಲ್ಲ ಸ್ವಲ್ಪ ಈ ಥರ ಮಾತಾಡ್ತಾರೆ ಹಳ್ಳಿಯವರು, ಈ ಥರ ಮಾತಾಡ್ತಾರೆ ಅಂತ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ನಾನಲ್ಲಿ ಸ್ವಲ್ಪ ಗ್ರಿಪ್ ಬಂತು ನನಗೆ. ಒಂದು ಸಲ ಏನಾಗೋಯ್ತು, ಮೈಸೂರಿಗೆ ಹೋಗಿದ್ದೆ ನಾನು ಶೂಟ್ಗೆ. ಮೈಸೂರು ಮಾರ್ಕೆಟಲ್ಲಿ ಶೂಟ್ ಇತ್ತು, ಒಂದು ಸಿನಿಮಾ ಶೂಟ್ ಇತ್ತು.
ಹ್ಮ್.
ಆ ಸಿನಿಮಾ ಶೂಟ್ಗೆ ಅಂತ ಮಾರ್ನಿಂಗ್ ಹೋಗಿದ್ದೀವಿ, ಫ್ರೈಡೇ, ಹೂವಿನ ಮಾರ್ಕೆಟು. ಅಲ್ಲಿ ಹೋದಾಗ ಒಂದಷ್ಟು ಜನ ಬಂದ್ಬಿಟ್ಟು ಮಲ್ಲಿ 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 ಅಂತ ಹೇಳಿ ಹೀಗೆಲ್ಲ ಹಿಡ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಓ.
ನಿಮಗೆ ನಾವಿದ್ದೀವಿ, ನಿನ್ಗೇನಾದರೂ ತೊಂದರೆ ಆದರೆ ನಮಗೆ ಫೋನ್ ಮಾಡು ಅಂತ ಎಲ್ಲ ನಂಬರೆಲ್ಲ ಕೊಟ್ಬಿಟ್ರು. ಅಷ್ಟು ಅಟ್ಯಾಚ್ ಆಗ್ಬಿಟ್ಟಿದ್ರು ಜನ. ಅಂದರೆ ಈಗ ಸೀರಿಯಲಲ್ಲಿ ಏನು ನೋಡ್ತಾರೆ ಅದು ನಿಜವಾಗ್ಲೂ ಪಾತ್ರ ಇದೆ, ಅವ್ರ ಜೀವನದಲ್ಲಿ ನಿಜವಾಗ್ಲೂ ಹಾಗಾಗ್ತಾ ಇದೆ ಅಂತ ಹೇಳಿ ಜನರು ಭಾವಿಸ್ತಾರೆ.
ಹಾ. ಹ್ಮ್.
ಅದು ತುಂಬ ಖುಷಿ ಕೊಡುತ್ತೆ.
ಹ್ಮ್.
ಜನ ಇಷ್ಟು, ನಾವು ಅವ್ರಿಗೇನೂ ಮಾಡಿಲ್ಲ, ನಾವು ಅವ್ರು ನಾವು ಅವ್ರಿಗೇನು ಹೆಲ್ಪ್ ಮಾಡಿಲ್ಲ, ಅವ್ರಿಗೇನು ಅಂದರೆ ನಮ್ಮಿಂದ ಅವ್ರಿಗೇನು ಆಗಿಲ್ಲ, ಆದರೂ ಕೂಡ ನಮ್ಮ ಮನೆ ಮಗಳು ಅನ್ನೋ ಥರ ನಮ್ಮನ್ನು ನೋಡ್ತಾರಲ್ಲ, It's god gift ಅಂತ ಹೇಳ್ಬೋದು.
ಹ್ಮ್, ಹೌದು. ಹ್ಮ್. ಹೌದು.
ಆ ಥರ ಆ ಥರ ಒಂದು ಇನ್ಸಿಡೆಂಟ್ ಆಯಿತು. ಆ್ಯಂಡ್ ಆ ಥರ ಇನ್ನೊಂದೆರಡು ಇನ್ಸಿಡೆಂಟ್ಸ್ ಆಗಿದೆ.
ಹ್ಮ್.
ಜನರು ತುಂಬ ಬಂದು ಹತ್ತು ಹಿಂಗೆಲ್ಲ ಹಿಡ್ಕೊಂಡು ದೃಷ್ಟಿಯೆಲ್ಲ ತೆಗೆದು ಮುತ್ತೆಲ್ಲ ಕೊಟ್ಬಿಟ್ಟಿದ್ದಾರೆ ಕೆಲವರು ಅಜ್ಜಿಗಳು, ಆಂಟಿಗಳು.
ಓ. ಅಂದ್ರೆ ಹಳ್ಳಿ ಕಡೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಗಿದ್ದ ನಿಮ್ಗೆ ಅಥವಾ ಸಿಟಿ ಕಡೆನೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ?
ಅಯ್ಯೋ, ಸಿಟಿ ಕಡೆನೆ, ಹಳ್ಳಿ ಕಡೆ ಹೋದ್ರೆ ಇನ್ನೂ ಜಾಸ್ತಿ ಇದೆ.
ಹೌದು. ಹಾ.
ಹಳ್ಳಿ ಕಡೆ ಹೋದ್ರೆ ಇನ್ನೂ ಮಲ್ಲಿಗೆ ಅಂತ ಫ್ಯಾನ್ ಬೇಸ್ ದೊಡ್ಡದಿದೆ. ಸಿಟಿ ಕಡೆ ಆಗಿದ್ದು ಇದೆಲ್ಲ.
ನೈಸ್ ಹಂಗಾದ್ರೆ. ಯಾಕಂದ್ರೆ ಸಿಟಿಲಿ ಅಷ್ಟು ಯಾರೋ ಅಷ್ಟು ಕನೆಕ್ಟ್ ಆಗಲ್ಲ, ತುಂಬಾ ಕಡಿಮೆ ಜನಗಳು. ಬಟ್ ಸಿಟಿಲೂ ಆಗಿದೆ ಅಂತ ಹೇಳಿದ್ರೆ ನೀವು ಮಲ್ಲಿಯಾಗಿ ಎಷ್ಟು ಗೆದ್ದಿದ್ದೀರಾ ಅಂತ ಹೇಳಿ.
ಹೌದು, ಈಗ ಒಬ್ಬ ವಿಲನ್ನ ಬೈಕೊಳ್ತಾರೆ ಅಂದ್ರೆ ಅವ್ನ್ ಚೆನ್ನಾಗಿ ಮಾಡ್ತಿದ್ದಾನೆ ಅಂತ.
ಹೌದು, ಪಾತ್ರಕ್ಕೆ ಕರೆಕ್ಟ್ ಆಗಿ ಇದ್ದಾರೆ ಅಂತ.
ಈಗ ನನ್ನ ನೋಡಿ ಜನ ಅಳ್ತಾರೆ, ಒಂದು ಕರುಣೆ ತೋರಿಸ್ತಾರೆ ಅಂತ ಅಂದ್ರೆ ನನ್ನ ಪಾತ್ರನ ನಾನು ಗೆದ್ದಿದ್ದೀನಿ ಅಂತ ಅರ್ಥ.
ಈಗ ಆ ಒಂದು ಎಲ್ಲ ಒಂದು ಇವಾಗ ಬ್ರೇಕ್ಸ್ ಅಂತ ಹೇಳಿದ್ರೆ ಎಷ್ಟೋ ವರ್ಷ ಇದ್ರೂ ಒಂದು ಬ್ರೇಕ್ ಕೊಡುವಂತಹ ಪಾತ್ರ ಅಂದ್ರೆ ಮಲ್ಲಿ, ಒಪ್ಕೊಳ್ತೀರಾ ಅದನ್ನ?
ಹೌದು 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 ಹೌದು, ಸತ್ಯ. ಮಲ್ಲಿ ಕ್ಯಾರೆಕ್ಟ್ರು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಹೇಳಬೇಕು ಅಂದರೆ ಟು ಬಿ ಫ್ರ್ಯಾಂಕ್, ನಾನು ಸ್ಟಾರ್ಟಿಂಗ್ ಬಂದಾಗ ನಾನು ಯಾಕೆ ಒಪ್ಕೊಂಡೆ ಈ ಪಾತ್ರನ ಅಂತ ಅನಿಸುತ್ತು.
ಹ್ಮ್.
ರೀಸನ್ ಏನು ಅಂದರೆ, ಅಂದರೆ ಈಕೆಗೆ ಮೋಸ ಆಗಿರುತ್ತೆ, ಪ್ರೆಗ್ನೆಂಟ್ ಇರುತ್ತೆ ಆ ಒಂದು ಕ್ಯಾರೆಕ್ಟ್ರು.
ಹ್ಮ್. ಹ್ಮ್.
ನಾನಿದು ಈ ಕ್ಯಾರೆಕ್ಟ್ರ್ ಮಾಡಬೇಕಾಗಿತ್ತಾ, ಈ ಥರ ಒಂದು ಕ್ಯಾರೆಕ್ಟ್ರ್ ಬಂದಿದೆ, ನನಗೆ ಜನ ಹೇಗೆ ತಗೊಳ್ತಾರೆ ಅಂತ ಹೇಳಿ ತುಂಬಾ ಭಯ ಬಿದ್ದಿದ್ದುಂಟು.
ಹ್ಮ್ ಹ್ಮ್.
ಒಂದು ವಾರ ನಾನು ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದೆ, ಒಪ್ಕೊಳ್ಬೇಕಾಗಿತ್ತಾ ಅಂತ ಹೇಳಿ.
ಹ್ಮ್ ಹ್ಮ್.
ನಾನು ಅಪ್ಸೆಟ್ ಆಗೋದಲ್ಲದೆ ಕಮೆಂಟ್ ಸೆಕ್ಷನ್ಗಳಲ್ಲಿ ರಾಧಾ ಅವರೇ ನಿಮ್ಗಿನ್ನೂ ಒಳ್ಳೆ ಪಾತ್ರ ಸಿಗ್ತಿತ್ತೇನೋ ಅಂತ ಹೇಳ್ಬಿಟ್ಟು ಜನಗಳು ಬೇರೆ ನನಗೆ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಮ್ ಹ್ಮ್. ಓ.
ಸೊ ಅದನ್ನೆಲ್ಲ ನೋಡಿ ನಾನು ಇನ್ನೂ ಡಿಪ್ರೆಸ್ ಆಗಿಬಿಟ್ಟೆ, ಅಯ್ಯೋ ಒಪ್ಕೋಬಾರ್ದು ಆಗಿತ್ತೇನೋ ಅಂತ ಹೇಳಿ.
ಓಕೆ.
And after that I felt like, ಈಗ ಪಾತ್ರ ಮಾಡೋರು ನಾವು, ನಾವೇ ಪಾತ್ರನ ಒಪ್ಕೊಂಡಿಲ್ಲ ಅಂದರೆ ಜನ ಇನ್ನೇನು ಒಪ್ಕೊಳ್ತಾರೆ?
ಹೌದು.
ಅದಕ್ಕೋಸ್ಕರ I gave my hundred percent and I worked on it.
hmm
ನನ್ನ ಬಾಡಿ ಲ್ಯಾಂಗ್ವೇಜ್ ಹೀಗೆ ಬರಬೇಕು, ಹೀಗೆ ಮಾಡಬೇಕು ಅಂತ ಹೇಳಿ ಕನ್ನಡಿ ಮುಂದೆ ನಿಂತ್ಕೊಂಡು every day I used to work.
Hmm
So ಅದು ಎಲ್ಲೋ ಒಂದು ಕಡೆ ವರ್ಕ್ ಆಯಿತು ಅಂತ ಅನಿಸುತ್ತೆ.
ವರ್ಕ್ ಆಗಿದ್ದಕ್ಕೆ ಇಷ್ಟೊಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಆ ಮಲ್ಲಿ ಕ್ಯಾರೆಕ್ಟರ್ ಈಗ ಅರ್ಧದಲ್ಲೇ ಸ್ಟಾಪ್ ಮಾಡಿದ್ದೀರಾ, ಅದು ಎಷ್ಟು ಬೇಜಾರಿದೆ? ಮಲ್ಲಿನ ನೀವೆಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ?
<laughs> ಮಲ್ಲಿ ಕ್ಯಾರೆಕ್ಟರ್ನ ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದು ನನಗೆ ತುಂಬ ಇಷ್ಟವಾದಂಥ ಪಾತ್ರ ಆಗಿತ್ತು. ಅದು ಮಾತಾಡೋ ಶೈಲಿ ಆಗಿರಲಿ ಆ್ಯಂಡ್ ಈ ಜಯದೇವ್ರನ್ನ
ಹೇಳಿ ಒಂದು ಡೈಲಾಗ್ ಕರೀರಿ, ಅಕ್ಕವ್ರೇ ಅಂತೆಲ್ಲ.
ಹಾಂ
ಅಕ್ಕವ್ರೆ ಅನ್ನೋ ಡೈಲಾಗ್ ತುಂಬಾನೇ ಆ್ಯಕ್ಚುಲಿ ಫೇಮಸ್, ಟ್ರೋಲ್ ಸಹ ಆಗಿತ್ತು ಅದು.
ತುಂಬ ಫೇಮಸ್. ಹೌದು, ನಾನು ಎಲ್ಲೇ ಹೋದ್ರೂ ಅಕ್ಕರೆ ಅಂತಲೇ ಮಾತಾಡಿಸ್ತಾರೆ ನನ್ನನ್ನು ಇಲ್ಲಿ ಇವಾಗ್ಲೂ ಕೂಡ. ಆ್ಯಂಡ್ ನಾನು ರೀ ಅಂತ ಕರೆಯೋದು ಅದು ಕೂಡ ತುಂಬ ಟ್ರೋಲ್ ಆಗಿತ್ತು. ಸೊ ಜನ ಅಷ್ಟು ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ಬಟ್ ಗಾಡ್ಸ್ ಗ್ರೇಸ್. ಅದರದ್ದೊಂದು ಡೈಲಾಗ್ ಹೇಳಬೇಕಂದ್ರೆ, ಓಕೆ,
ನಿಮ್ಗೆ ಇಷ್ಟ ಆಗಿರೋದು ಒಂದು ಡೈಲಾಗ್. ಆಲ್ಮೋಸ್ಟ್ ನಿಮ್ಗೆ ಜಾಸ್ತಿ ಪಾರ್ಟ್ ಇದ್ದಿದ್ದೆ ಛಾಯಾ ಸಿಂಗ್ ಅವ್ರ ಜೊತೆಗೆ.
ಚಾಯ್ ಸಿಂಗ್ ಮ್ಯಾಮ್ ಜೊತೆ.
ಹೌದು.
ಏನಕ್ಕರು ನೀವು ಹಿಂಗ ಮಾಡ್ಕೊಳೋದು? ಮನೆ ತುಂಬ ಒಳ್ಳೆ ಕಿಲ್ಕಿಲ ಅಂತೆ ಅಂತ ಚೆನ್ನಾಗಿ ಓಡಾಡ್ತಿದ್ರಿ, ಇವಾಗ ನೋಡಿದ್ರೆ ಹೆಂಗೆ ಮಾಡ್ಕೊಂಡು ಕುಂತಿದ್ದೀರಾ ನೋಡಿ. ನೀವು ಹುಷಾರಾಗಿರ್ಬೇಕು ತಾನೇ. ನನಗಂತೂ ಸಾನೆ ಬೇಸರ ಆಗ್ತೈತೆ. ಅವರು ಇನ್ನೂ ಬಂದಿಲ್ಲ, ಅವ್ರು ಬಂದ್ಮ್ಯಾಗೆ ಅವ್ರಿಗೂ ಹೇಳ್ತೀನಿ.
ವಾ, ನೈಸ್. ಆ್ಯಕ್ಚುಲಿ ತುಂಬ ಚೆನ್ನಾಗಿ, ಅಂದರೆ ಆ ಕ್ಯಾರೆಕ್ಟರ್ ಅಷ್ಟು ಕೇಳ್ತಿತ್ತು ಕೂಡ.